Hi friends, welcome to Kundapura Henmakla Lifestyle. ಈ ಹಕ್ಕಿಯನ್ನು ನೀವು ನಿಮ್ಮ ಮನೆ ಅಂಗಳದಲ್ಲಿ ನೋಡಿರಬಹುದು. ಹಾರುತ್ತಾ ಕುಪ್ಪಳಿಸುತ್ತಾ ಗುಂಪು ಗುಂಪಾಗಿ ಓಡುವ ಈ ಹಕ್ಕಿ ಭಾರತದ ಬಹುತೇಕ ಎಲ್ಲ ಭಾಗಗಳಲ್ಲಿ ಕಾಣಸಿಗುತ್ತದೆ. ಸದಾ ಕ್ಯಾ ಕ್ಯಾ ಅಂತ ಶಬ್ದ ಮಾಡುತ್ತಲೇ ಇರುವುದರಿಂದ ಅತಿಯಾಗಿ ಮಾತನಾಡುತ್ತದೆ, ಬರೀ ಹರಟೆ ಹೊಡೆಯುತ್ತದೆ ಎಂಬ ಅರ್ಥದಲ್ಲಿ ಈ ಹಕ್ಕಿಯ ಹೆಸರು ಹರಟೆ ಮಲ್ಲ ಅಂತ ಆಗಿರಬೇಕು. ನಮ್ಮ ಕುಂದಾಪುರ ಭಾಗದಲ್ಲಿ ಚಳಿಗಾಲ ಮತ್ತು ಬೇಸಿಗೆಯಲ್ಲಿ ಹಾಡಿಯಿಂದ ಸೊಪ್ಪು ಮತ್ತು ದರಲೆಯನ್ನು ತರಲು ಹೋಗುತ್ತಿದ್ದ ಜನ ಅಲ್ಲಲ್ಲಿ ಕುಪ್ಪಳಿಸುತ್ತಾ ಶಬ್ದ ಮಾಡುತ್ತಾ ಓಡಾಡುವ ದರಲೆಯ ಬಣ್ಣವೇ ಇರುವ ಈ ಹಕ್ಕಿಯನ್ನು ನೋಡಿ ದರಲೆ ಹಕ್ಕಿ ಎಂದು ಕರೆದಿರಬಹುದು.
ಸದಾ ಅರಚುತ್ತಾ ಗುಂಪು ಗುಂಪಾಗಿ ಓಡಾಡುವುದರಿಂದ ಈ ಹಕ್ಕಿಗಳಿಗೆ ಇಂಗ್ಲಿಷಿನಲ್ಲಿ Seven sisters ಎಂಬ ಹೆಸರೂ ಇದೆ. ಇದರ ಕಣ್ಣಿನ ಮಧ್ಯಭಾಗದ ಕಪ್ಪು ಚುಕ್ಕೆ ಮತ್ತು ಅದರ ಸುತ್ತಲೂ ಇರುವ ತಿಳಿ ಹಳದಿ ವೃತ್ತ ಮತ್ತು ಕೊಕ್ಕಿನ ಹಳದಿ ಬಣ್ಣ ಇದರ ಪ್ರಮುಖ ಆಕರ್ಷಣೆ. ಸುಮಾರು ಮಾರ್ಚ್ನಿಂದ ಜುಲೈ ತಿಂಗಳ ನಡುವೆ ಮರ ಅಥವಾ ಪೊದೆಗಳ ಮಧ್ಯೆ ಗೂಡು ಕಟ್ಟಿ ಸುಮಾರು 3ರಿಂದ 7 ಮೊಟ್ಟೆಗಳನ್ನು ಇಟ್ಟು ಮರಿ ಮಾಡುತ್ತವೆ.
ಮನೆ ಅಂಗಳದಲ್ಲಿ, ಗುಡ್ಡದಲ್ಲಿ, ಪೊದೆಗಳ ನಡುವೆ ಎಲ್ಲೆಂದರಲ್ಲಿ ಓಡಾಡುತ್ತಾ ಸಣ್ಣ ಪುಟ್ಟ ಕೀಟ, ಕಂಬಳಿ ಹುಳ, ಕಾಳುಗಳನ್ನು ಹೆಕ್ಕುತ್ತಾ ತನ್ನ ಹೊಟ್ಟೆಯನ್ನು ತುಂಬಿಸುತ್ತಾ ಪರಿಸರ ಸಮತೋಲನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಈ ಹಕ್ಕಿ ನಿಮ್ಮ ಮನೆ ಹತ್ರ ಬಂದರೆ ಗಮನಿಸಲಿಕ್ಕೆ ಮರಿಬೇಡಿ ಅಂತ ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.